ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಬೆಳಗಾವಿ ಸುವರ್ಣಸೌಧದ ಮುಂದೆ ಧ್ವನಿ ಮೊಳಗಿಸಿದ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಸಮಿತಿ. ಸಕಲ ಸರ್ಕಾರಿ ಗೌರವದ ನಡುವೆ ಪಂಚಭೂತಗಳಲ್ಲಿ ಲೀನರಾದ ಪದ್ಮಶ್ರೀ ತುಳಸಿಗೌಡ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ. ಅತಿಕ್ರಮಣ ಪ್ರದೇಶ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕೆನ್ನುವ ಅರಣ್ಯ ಇಲಾಖೆ ನೀತಿ ಸಮಂಜಸವಲ್ಲ, ಅರಣ್ಯ ಅತಿಕ್ರಮಣದಾರರ ನಾಯಕ ರವಿ ನಾಯಕ್. ದಿವಂಗತ ಡಾಕ್ಟರ್ ಎಎನ್ ಪಟವರ್ಧನ್ ಸ್ಮರಣಾರ್ಥ ರಕ್ತದಾನ ಮಾಡಿದ 21 ವೈದ್ಯರು. ನಾಡದೇವಿ ಶ್ರೀ ಮಾರಿಕಾಂಬ ದೇವಿಯ ಕಾರ್ತಿಕೋತ್ಸವಕ್ಕೆ ಭರದ ಸಿದ್ಧತೆ. ಮತ್ತು ಯಲ್ಲಾಪುರದಲ್ಲಿ ನಡೆದ ಯಲ್ಲಾಪುರ ತಾಲೂಕಾ ಸಾಮಾಜಿಕ ಜಾಲತಾಣದ ಸಭೆ. ಬೆಳಗಾವಿಯಲ್ಲಿ ನಡೆಯುತ್ತಿರುವ ಅಧಿವೇಶನದ ಸಂದರ್ಭದಲ್ಲಿ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಸಮಿತಿಯಿಂದ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ, ಶಾಸಕರುಗಳಾದ ಭೀಮಣ್ಣ ಟಿ ನಾಯ್ಕ್, ಶಿವರಾಮ್ ಹೆಬ್ಬಾರ್ ಸೇರಿದಂತೆ ಅನೇಕ ಸಚಿವರಿಗೆ ಕದಂಬ ಕನ್ನಡ ಜಿಲ್ಲೆಗಾಗಿ ಆಗ್ರಹಿಸಿ ಮನವಿ ನೀಡಲಾಯಿತು. ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆಯವರ ನೇತೃತ್ವದಲ್ಲಿ ನೂರಾರು ಜನರು ಬೆಳಗಾವಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆ ನಡೆಸಿ ಮನವಿ ನೀಡಿದರು.
ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ಕುಳಿತುಕೊಳ್ಳಿಕ್ಕೂ ಕೂಡ ಸರಿಯಾದ ವ್ಯವಸ್ಥೆ ಇಲ್ಲ. ನೆಲದ ಮೇಲೆ ಕೂತು ಹೋರಾಟ ಮಾಡಿದ್ದೀರಿ. ಖಂಡಿತ ನಿಮ್ಗೆ ಹೇಳ್ತೇನೆ, ಇವತ್ತಿನ ದಿವಸ ನಾನು ನಿಮ್ಮೆಲ್ಲರಲ್ಲಿ ಒಂದು ಮಾತು ಕೊಡ್ತೇನೆ. ನಿಮ್ಮ ಶ್ರಮ, ನಿಮ್ಮ ಪರಿಶ್ರಮ ತಾವೇನು ಪಟ್ಟಿದ್ದೀರಿ, ತಾವೇನು ಶ್ರಮ ತೆಗೆದುಕೊಂಡು ಇಷ್ಟು ದೂರ ಬಂದಿದ್ದೀರಿ, ಯಾವ ಕಾರಣಕ್ಕೂ ನಿಮ್ಮ ಪರಿಶ್ರಮ, ನಿಮ್ಮ ಸಮಯ, ನಿಮ್ಮ ಹೋರಾಟ ವ್ಯರ್ಥವಾಗ್ಲಿಕ್ಕೆ ಬಿಡೋದಿಲ್ಲ.
ಅನಂತಮೂರ್ತಿ ಹೆಗಡೆ ಅವರಿಗೆ, ಅನಂತಮೂರ್ತಿ ಹೆಗಡೆ ಅವರಿಗೆ,
ನಾವು ಯಾವ ಹಂತ ಕೂಡ ಹೋಗ್ಲಿಕ್ಕೆ ಸಿದ್ಧರಿದ್ದೇವೆ. ಇದು ಕೇವಲ ಆರಂಭ ಅಷ್ಟೇ. ಸರ್ಕಾರಕ್ಕೆ ಗಮನ ತರಬೇಕು, ನಾವು ತರ್ತಾ ಇದ್ದೇವೆ. ನಾವು ಸರ್ಕಾರ ಕೇಳ್ತಾ ಇರುವಂತದ್ದು ಏನು ಭಿಕ್ಷೆ ಅಲ್ಲ, ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ.
ಜಿಲ್ಲೆಯ ಜನ ಅದಕ್ಕೆ ಬರಲೇಬೇಕಾಗಿತ್ತು, ಬಂದರು. ಅದ್ರಲ್ಲೂ ಏನೈತಿ, ಈಗ ಫುಲ್ ಹೌಸಲ್ಲಿ ಚರ್ಚೆ ನಡೀತಾ ಇತ್ತು. ಈಗ ಲಂಚ್ ಬ್ರೇಕ್ ಅಂತ, ಲಂಚ್ ಬ್ರೇಕ್ ಅಂತ ಬಂತು.
ಭೀಮಣ್ಣ ನಾಯಕ್ರ, ಈಗ ನಮಗೆ ಸರ್ಕಾರ
ಮತ್ತೆ ನಮ್ಗೆ ಏನೈತೆ ಅಲ್ಲಿ ಈಗ ಸಿರ್ಸಿದಾಗ ಒಂದು ಅನೇಕ ಕಾಲೇಜು ಮಕ್ಕಳು ಕೂಡ ಅಲ್ಲಿ ಬಂದಾರೆ, ಅವರು ಕೂಡ ಬಂದ ಜನ. ನೀವು ಆದಷ್ಟು ಬೇಗ ಇವತ್ತು ಈ ಕಾರ್ಯಕ್ರಮವನ್ನು ಮುಗಿಸಿದ ನಂತರ ಅಲ್ಲಿ ಒಳಗಡೆ ಬನ್ನಿ, ಆಗ ಮುಖ್ಯಮಂತ್ರಿ ಭೇಟಿಯಾಗೋದು ಮಾಡೋಣಂತೆ ನಾವು. ಒಳಗಡೆ ಇಲ್ಲ, ಹಾಂ, ಮುಖ್ಯಮಂತ್ರಿ ಇದ್ದಂಗಿಲ್ಲ ಈಗ.
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಜಿಲ್ಲೆ ಆಗಬೇಕು ಅನ್ನುವಂಥ ಹೋರಾಟಕ್ಕೆ ಪ್ರಾಯಶಃ ಯಾವ ಜಿಲ್ಲೆ ಹೋರಾಟ ಕೂಡ 1 ವರ್ಷ, 2 ವರ್ಷ, 3 ವರ್ಷ ನಡೀತಲ್ಲ. ಹತ್ತಾರು ವರ್ಷಗಳ ಹೋರಾಟದ ಪ್ರತಿಫಲ ಈ ರಾಜ್ಯದಲ್ಲಿ ಅನೇಕ ಜಿಲ್ಲೆಗಳ ಉದಯಕ್ಕೆ ಕಾರಣ ಆಗಿದೆ. ಶಿರಸಿ ಜಿಲ್ಲೆ ಹೋರಾಟ ಕೂಡ ಇವತ್ತು ನಿನ್ನೆದಲ್ಲ, ಇದು ಕಳೆದ ಅನೇಕ ವರ್ಷಗಳಿಂದ, 7-8 ವರ್ಷಗಳಿಂದ ಹೋರಾಟ ಆರಂಭ ಆಗಿದೆ. ಸರ್ಕಾರದಲ್ಲಿ ಹಿಂದೆ ನಮ್ಮ ಸರ್ಕಾರದಲ್ಲಿ ಇದ್ದಾಗ ಈ ಹೋರಾಟ ನಡೆದಿದೆ.
ಉತ್ತರ ಕನ್ನಡ ಜಿಲ್ಲೆಯವರು ಇದು 12 ತಾಲೂಕುಗಳನ್ನು ಒಳಗೊಂಡಿದೆ. ಇದರಿಂದ ನಾವು ನಮ್ಮದೇ ಪ್ರತ್ಯೇಕವಾದ ಒಂದು 6 ತಾಲೂಕುಗಳು, 7 ತಾಲೂಕುಗಳು ಸೇರಿ ಘಟ್ಟದ ಮೇಲೆ ಘಟ್ಟದ ಕೆಳಗೆ ಅಂತಿದೆ.
7 ತಾಲೂಕು.
ಈ ಘಟ್ಟದ ಮೇಲಿನ ತಾಲೂಕುಗಳಿಗೆ ಒಂದು ಜಿಲ್ಲೆ ಆಗಬೇಕಂತ 30-40 ವರ್ಷದಿಂದ ಹೋರಾಟ ನಡೆಸ್ತಾ ಇದ್ದೇವೆ. ಈ ಜಿಲ್ಲೆ ಬಹಳ ವಿಸ್ತೃತವಾದ ಜಿಲ್ಲೆ, 10ರಿಂದ 11 ಸಾವಿರ ಚದರ ಕಿಲೋಮೀಟರ್ ಇದೆ. ಈಗ ಕಾರವಾರದ ಕೆಳಗಡೆ ಏನು ಬೆಲ್ಟ್ ಇದೆ, ಅದು ಬರೀ 3-3.5 ಸಾವಿರ ಕಿಲೋಮೀಟರ್ನೇ ಬರ್ತೈತಿ. ಘಟ್ಟದ ಮೇಲೆ ನಾವು ಏನು ಜಿಲ್ಲೆ ಕೇಳ್ತಾ ಇದ್ದೇವೆ, ಅದು 6-7 ಸಾವಿರ ಕಿಲೋಮೀಟರ್ ಆಗ್ತದೆ.
ನಾವು ಉತ್ತರ ಕನ್ನಡದೆಲ್ಲ ನೀವು ಬುದ್ಧಿವಂತರು ಅಂತೀವಿ ಅದಕ್ಕೆ.
ಆಯ್ತು ಸರ್, ಆಯ್ತು. ಅದಕ್ಕೆ ಬುದ್ಧಿವಂತರಾಗಿ 20 ಜಿಲ್ಲೆ ಇದ್ದಿದ್ದು 31 ಜಿಲ್ಲೆ ಆದಾಗೂ ನಮಗೆ ಇನ್ನೂ ಜಿಲ್ಲೆ ಕೊಟ್ಟಿಲ್ಲ. ನಿಮ್ಮನ್ನೆಲ್ಲ ನೋಡ್ಕೊಳ್ತಾ ಉಳಿದವ್ರು ನೋಡ್ಕೊಳ್ತಾ ಕೊಡ್ತೇವೆ. ದಯಮಾಡಿ ನಮ್ಮ ಹತ್ತಿರದಲ್ಲಿ 15-20 ಕಿಲೋಮೀಟರ್ನೊಳಗೆ ಜಿಲ್ಲೆ ಆಗಬೇಕು. ಇದು ಬಹಳ ದಿನದ ಬೇಡಿಕೆ ಐತೆ, ದಯಮಾಡಿ ಮಾಡ್ಕೊಡಿ.
ಕಾರವಾರ ಮೇಲ್ಘಟ್ಟದ ಮೇಲೆ ಬಹಳ ದೂರ ಆಗುತ್ತೆ ಸರ್ ಹೋಗ್ಲಿಕ್ಕೆ. ನಿಮ್ಮ ಬೇಡಿಕೆ ಏನಿದೆ ಸಂಬಂಧಪಟ್ಟಂತ ಕಂದಾಯ ಸಚಿವರಿಗೆ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತೀನಿ. Sir, thank you.
Sir, ಮತ್ತೆ.
ಪರಿಸರವನ್ನು ಬದುಕಿನ ಉಸಿರಾಗಿಸಿಕೊಂಡಿದ್ದ ಪರಿಸರ ಪ್ರೇಮಿ ವೃಕ್ಷಮಾತೆ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲ ತಾಲೂಕಿನ ಹೊನ್ನಳ್ಳಿಯ ನಿವಾಸಿಯಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ತುಳಸಿಗೌಡ ಅವರು ದಿನಾಂಕ 16ರಂದು ಮೃತಪಟ್ಟಿದ್ದು, ಇವರ ಅಂತ್ಯಕ್ರಿಯೆಯನ್ನು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಇವರ ಉಪಸ್ಥಿತಿಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು.
ಜವಾಬ್ದಾರಿಯನ್ನೇ ಮಾತಾಡ್ತೀನಿ.
Guard of Honor, General Salute, present arms. Guard of Honor, order arms. Parade, point. Police, one round, standing load. Present. Police, fire. Police, reload. Police, present. Police, fire.
ಅರಣ್ಯ ಭೂಮಿಯಲ್ಲಿ ವಾಸ್ತವ್ಯ ಮತ್ತು ಕೃಷಿ ಸಾಗುವಳಿ ಅತಿಕ್ರಮಣ ಪ್ರದೇಶದಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳಬೇಕೆಂಬ ಅರಣ್ಯ ಇಲಾಖೆಯ ನೀತಿ ಮತ್ತು ಮಾನದಂಡ ಸಮಂಜಸವಲ್ಲ. ಅರಣ್ಯ ಇಲಾಖೆಯ ಈ ನೀತಿಯಿಂದ ಅರಣ್ಯವಾಸಿ ಅತಿಕ್ರಮಣದಾರರಿಗೆ ಜಮೀನು ಸಾಗುವಳಿಗೆ ಆತಂಕ ಉಂಟಾಗುತ್ತದೆ ಎಂದು ಅರಣ್ಯ ಅತಿಕ್ರಮಣದಾರರ ನಾಯಕ ರವೀಂದ್ರ ನಾಯಕ್ ಅವರು ಕುಮಟಾ ತಾಲೂಕಿನ ಮಾಸ್ತಿಕಟ್ಟ ದೇವಸ್ಥಾನದ ಸಭಾಂಗಣದಲ್ಲಿ ನಡೆದ ಅರಣ್ಯವಾಸಿಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು.
ಸುತ್ತೋಲೆಯನ್ನ ಹೋರಾಟಗಾರ ವೇದಿಕೆಯ ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಸಮಂಜಸವ? ಗಟ್ಟಿಯಾಗಿ ಮಾತಾಡ್ರಿ. ಅರಣ್ಯ ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂತವರು ಯಥಾಸ್ಥಿತಿಯನ್ನ ಕಾಯ್ಕೊಳ್ಬೇಕು ಹೇಳುವುದು ಇದು ಸಮಂಜಸವ ಅಲ್ಲ. ಈ ರೀತಿ ಮಾಡುವುದರಿಂದ, ಈ ರೀತಿ ಅರಣ್ಯ ಸಿಬ್ಬಂದಿಗಳು ವರ್ತಿಸುವುದರಿಂದ ನಮ್ಮ ನೈಜ ಜೀವನಕ್ಕೆ, ಕೃಷಿ ಚಟುವಟಿಕೆಗೆ ಇದು ಸಮಸ್ಯೆ ಉಂಟಾಗ್ತದೆ, ಸಮಸ್ಯೆ ಉಂಟಾಗ್ತದಲ್ವಾ? ಹಾಗಾಗಿ ಈ ಗೊಂದಲಗಳ ನಿವಾಸಿಗಳಿಗೆ, ಅರಣ್ಯವಾಸಿಗಳು ಮತ್ತು ಅರಣ್ಯ ಸಿಬ್ಬಂದಿಗಳು ಇರುವಂತ ಈ ಎಲ್ಲ ಗೊಂದಲ ನಿವಾಸಿಗಳಿಗೆ 21ನೇ ತಾರೀಕಿಗೆ ಹೊನ್ನಾವರದ ವಲಯ ಕಚೇರಿಯಲ್ಲಿ ಅರಣ್ಯವಾಸಿಗಳು ಮತ್ತು ಅರಣ್ಯಾಧಿಕಾರಿಗಳ ಜೊತೆ ಸೌಹಾರ್ದಯುತವಾಗಿ ಸಮಸ್ಯೆ ಬಗೆಹರಿಸಿಕೊಳ್ಳುವಂತ ಹಿನ್ನೆಲೆಯಲ್ಲಿ ಒಂದು ಸಭೆಯನ್ನ ಹೋರಾಟಗಾರರ ವೇದಿಕೆಯು ಜರುಗಿಸಲಿಕ್ಕೆ ನಿರ್ಧಾರ ಮಾಡಿದೆ. ಈ ರೀತಿಯ ತೀರ್ಮಾನಗಳಿಂದ.
ದಿವಂಗತ ಡಾಕ್ಟರ್ ಎನ್ ಪಟವರ್ಧನ್ ಅವರ ಸ್ಮರಣಾರ್ಥ ಅವರ ಜನ್ಮದಿನದಂದು ಸಿರಸಿಯ 21 ವೈದ್ಯರು ರಕ್ತದಾನ ಮಾಡಿದರು. ರಕ್ತದಾನ ಶಿಬಿರವನ್ನು ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ನೇತ್ರಾವತಿ ಅವರು ಉದ್ಘಾಟನೆ ಮಾಡಿದರು. ಡಾಕ್ಟರ್ ಎ.ಎನ್ ಪಟವರ್ಧನ್ ಪ್ರತಿಷ್ಠಾನದ ಡಾಕ್ಟರ್ ಮುಕುಂದ್ ಪಟವರ್ಧನ್ ಅವರು ದತ್ತಿನಿಧಿಗೆ 10,000 ರೂಪಾಯಿ ನೀಡಿದರು. ನಿರಂತರ ನಿಗದಿತ ದಿನದಂದು ವೈದ್ಯರೇ ವೈದ್ಯರ ನೆನಪಿನಲ್ಲಿ ರಕ್ತದಾನ ಮಾಡುತ್ತಿರುವುದು ಭಾರತದಲ್ಲೇ ಸಿರಸಿಯಲ್ಲಿ ಮಾತ್ರ ಎನ್ನುವುದು ವಿಶೇಷವಾಗಿದೆ.
ಮಮತಾ ಮೇಡಮ್, ಸುಮನ್ ಮೇಡಮ್.
ಸರ್, ನೀವು ಬನ್ನಿ.
ಬರ್ರಿ ಅಧ್ಯಕ್ಷ.
ಬನ್ನಿ ಬನ್ನಿ, ಲಯನ್ಸ್ ಅಧ್ಯಕ್ಷರು ಬರ್ರಿ ಸರ್, ಬನ್ನಿ. Lions Rotary IMA.
ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಕಾರ್ತಿಕ ಮಹಾದೀಪೋತ್ಸವ ಇಂದಿನಿಂದ ಆರಂಭಗೊಂಡು ಶುಕ್ರವಾರದವರೆಗೆ ನಡೆಯಲಿದೆ. ಇಂದು ಸಂಜೆ ಶ್ರೀದೇವಿಯ ಸನ್ನಿಧಾನದಲ್ಲಿ ಹಳ್ಳಿ ಕಾರ್ತಿಕ ನಡೆಯುವುದರಿಂದ ರೈತರು ತಮ್ಮ ಹೊಲಗದ್ದೆಗಳಲ್ಲಿ ಬೆಳೆದ ಅಡಿಕೆ, ಕಬ್ಬು, ಹೂವು, ಬಾಳೆಗೊನೆಗಳಿಂದ ಮಂಟಪ ಕಟ್ಟಿ ಶೃಂಗರಿಸಿದರು. ಇದು ನಾಡದೇವಿಗೆ ಪ್ರತಿ ವರ್ಷ ನಡೆಯುವ ಪ್ರಮುಖ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ರಾತ್ರಿ ಸುಮಾರು 9:30ಕ್ಕೆ ದೇವಸ್ಥಾನದಿಂದ ಪಲ್ಲಕ್ಕಿ ಮೆರವಣಿಗೆ ನಡೆಸಿ ಮರ್ಕಿದುರ್ಗೆ ದೇವಸ್ಥಾನಕ್ಕೆ ಕೊಂಡೊಯ್ದು ಅಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಜಾತ್ರಾ ಗದ್ದುಗೆಗೆ ಪಲ್ಲಕ್ಕಿಯನ್ನು ಕೊಂಡೊಯ್ಯಲಾಗುವುದು. ಅಲ್ಲಿ ಉತ್ಸವ ಮೂರ್ತಿಗೆ ಪೂಜೆ ಸಲ್ಲಿಸಿದ ಬಳಿಕ ಬಿಡಿಕೆ ಬೈಲಿನಲ್ಲಿ ಸಾಂಪ್ರದಾಯಿಕ ಸಿಡಿಮದ್ದು ಸುಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು.
ಸಾಗೆಲ್ಲ ಮುಂದೆ ಬರ್ತಾರೆ. ಬನ್ನಿ ಬನ್ನಿ, ಮುಂದೆ ಬರ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಯಾಲಯದಲ್ಲಿಂದು ಯಲ್ಲಾಪುರ ತಾಲೂಕಾ ಸಾಮಾಜಿಕ ಜಾಲತಾಣ ಸಭೆ ನಡೆಯಿತು. ಜಿಲ್ಲಾ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಪ್ರಸನ್ನ ಶೆಟ್ಟಿ ಅವರ ಅಧ್ಯಕ್ಷತೆ ವಹಿಸಿದ್ದರು. ಸಾಮಾಜಿಕ ಜಾಲತಾಣ ತಾಲೂಕಾ ಅಧ್ಯಕ್ಷರಾದ ಶ್ರೀಮತಿ ಮುಸರತ್ ಖಾನ್ ಸ್ವಾಗತಿಸಿದರು. ಸಭೆಯಲ್ಲಿ ಸೋಷಿಯಲ್ ಮೀಡಿಯಾದ ರಚನೆಯ ಬಗ್ಗೆ, ಅದರ ಈಗಿನ ಮಹತ್ವದ ಬಗ್ಗೆ ಹಾಗೂ ಅದನ್ನು ತುಂಬಾ ಎಚ್ಚರಿಕೆ ವಹಿಸಿ ಬಳಸಬೇಕಾಗಿ ತಿಳಿಸಿ ಹೇಳಲಾಯಿತು. ರಾಜ್ಯದಿಂದ ಬಂದ್ ನೀತಿಯ ನಿಯಮದ ಬಗ್ಗೆ ತಿಳಿಸಿ ಹೇಳಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ವಿವೇಕ್ ಹೆಬ್ಬಾರ್, ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು ವಿಎಸ್ ಭಟ್, ಡಾಕ್ಟರ್ ರವಿ ಭಟ್ ಅನೇಕರು ಸಭೆಯಲ್ಲಿ ಹಾಜರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.